ಮಂಡ್ಯ ಜಿಲ್ಲಾ ಶ್ರೀ ಶ್ರೀ ಜಗಜ್ಯೋತಿ ಬಸವೇಶ್ವರ ಪತ್ತಿನ ಸೌಹಾರ್ದ ಸಹಕಾರಿ ನಿಮಿತ್ತ ವಿವಿ ರಸ್ತೆ ಮಂಡ್ಯ ಇವರ ಸಹಯೋಗದೊಂದಿಗೆ ಮನೆ ಮನೆಗೆ ಸೌಹಾರ್ದ ಬಸವ ಜ್ಯೋತಿ ಕಾರ್ಯಕ್ರಮ ದಿನಾಂಕ ಹತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸೋಮವಾರ ಸಂಜೆ ಐದು ಗಂಟೆಗೆ ನಡೆಯಿತು. ದಿವ್ಯ ಸಾನ್ನಿಧ್ಯ ಮತ್ತು ಉದ್ಘಾಟನೆಯನ್ನು ಪರಮ ಪೂಜ್ಯ ಶ್ರೀ ಚರಮೂರ್ತಿ ಶ್ರೀ ಶಿವರುದ್ರ ಸ್ವಾಮೀಜಿಗಳು ನೆರವೇರಿಸಿದರು. ಅಧ್ಯಕ್ಷತೆ ಮತ್ತು ಧಾರ್ಮಿಕ ನುಡಿಯನ್ನು ಶರಣ ಎಸ್ ನಾಗರಾಜು, ಮುಖ್ಯ ಅತಿಥಿಗಳಾದಂತಹ ಶರಣ್ ಎಸ್ ಆನಂದ್ರವರು, ಶರಣ್ ವಿಶ್ವೇಶ್ವರಯ್ಯ, ಶರಣ ಮಹೇಶ್, ಶರಣ್ ಸ್ವಾಮೀಜಿಯವರು ಉಪಸ್ಥಿತರಿದ್ದರು.
ಬದುಕಿಗೆ ಮೊದಲಾದದ್ದು ಬಸವಣ್ಣನೇ ದೇವರು. ಚನ್ನಮಲ್ಲಿಕಾರ್ಜುನಯ್ಯ ನಿಮಗೂ ಎನಗೂ ನಿಮ್ಮ ಶರಣರಿಗೂ ಬಸವಣ್ಣನೇ ದೇವರು. ದೀಪದಲ್ಲಿ ಬೆಳಗುತ್ತಿದೆ ಗುರು ಬಸವನ ರೂಪ, ದೀಪದಲ್ಲಿ ಬೆಳಗುತ್ತಿದೆ ಗುರು.
ಇಂದಿನ ದಿನಗಳಲ್ಲಿ ನೋಡಿದಷ್ಟು ಜನಸಂಖ್ಯೆ ಕಮ್ಮಿ ಆಗ್ತಾ ಇದೆ, ಹೆಣ್ಮಕ್ಳು ಜಾಸ್ತಿ ಬರ್ತಾ ಇದ್ರು ಎಲ್ಲರಿಗಿಂತ. ಇಲ್ಲಿ ಇವತ್ತು ಹೆಣ್ಮಕ್ಳುಗಳೇ ಕಾಣಿಸ್ತಾ ಇಲ್ಲ. ಇವತ್ತು ಇಷ್ಟೊಂದು ನಲವತ್ತೆಂಟು ನೂರ ನಲವತ್ತೆಂಟು ಕಾರ್ಯಕ್ರಮ ಮಾಡ್ಕೊಳ್ತಾ ಇರೋದು ಅವ್ರು ಎಷ್ಟು ಶ್ರಮ ಪಟ್ಟಿರ್ಬೋದು. ಒಂದು ಬಸವ ತತ್ವವನ್ನ, ಒಂದು ಬಸವ ಮಾರ್ಗವನ್ನ ಜನಗಳಿಗೆ ಅದು ಹೆಸರನ್ನೇ ನಾವು ಕೇಳ್ಕೋಬೇಕು. ಮನೆ ಮನೆಗೆ ಸೌಹಾರ್ದ ಬಸವ ಜ್ಯೋತಿಯನ್ನ ಹಚ್ಚಬೇಕು ಅನ್ನೋ ಒಂದು ಮನದ ಆಸೆಯಿಂದ ನಾಗರಾಜರು ಅವರು ಶ್ರಮ ಪಟ್ಟ ಮಾಡ್ಕೊಂಡು ಬರ್ತಾ ಇದ್ದಾರೆ. ಯಾಕಪ್ಪ ಅಂದ್ರೆ ಮನುಷ್ಯನಲ್ಲಿ ಸೇವೆ ಅನ್ನೋದು ಮುಖ್ಯ. ಮೊದಲು ಸೇವೆ ಮಾಡ್ಕೊಂಡು ಬರ್ಬೇಕು. ಏಕೆ ಅಂತಂದ್ರೆ ಜೀವನ ಅನ್ನೋದು ನಶ್ವರವಾಗಿರ್ತದೆ, ಯಾವತ್ತೂ ಕೂಡ ಜೀವನ ನಶ್ವರ. ಆ ಜೀವಿತ ಅವಧಿಯಲ್ಲಿ ನಾವು ಏನು ಸೇವೆ ಸತ್ಕಾರ್ಯ ಏನ್ ಮಾಡ್ಕೊಂಡ್ ಬರ್ತೀವಿ ಅದು ನಮ್ಮನ್ನ ಕಾಪಾಡ್ತದೆ. ಇವತ್ತು ಬಸವಣ್ಣನವರ ಒಂದು ಏನು ಹನ್ನೆರಡನೇ ಶತಮಾನದಲ್ಲಿ ಒಂದು ಚಿಂತನೆ ಏನಿತ್ತು ಅದೆಲ್ಲವನ್ನು ಮೈಗೂಡಿಸ್ಕೊಂಡ್ ಬರ್ಬೇಕು ಅನ್ನೋದು ಈ ಒಂದು ಒಂದು ಸಂಸ್ಥೆ ಮಾಡ್ಕೊಂಡು ಹೇಗಿದ್ದೀವಿ. ಮೊದಲಿಗೆ ನಮಗೆಲ್ಲರಿಗೂ ಬೇಕಾಗಿರುವಂತದ್ದು ಸಮಯ ಪ್ರಜ್ಞೆ. ಯಾಕೆಪ್ಪ ಅಂತಂದ್ರೆ ಆ ಇದರಲ್ಲಿ ಸಮಯ ಒಂದು ಆರೂವರೆ ಅಷ್ಟೊತ್ತಿಗೆ ಅಂತ ಹೇಳಿರ್ತಾರೆ. ಅಟ್ಲೀಸ್ಟ್ ಆರೂವರೆ ಅಂತ ಅಂದ್ರೆ ನೀವು ಏಳು ಗಂಟೆಗಾದ್ರೂ ಬಂದ್ರೆ ನಿಮ್ಗೆ ವಾಪಸ್ಸು ಮನೆಗೆ ಹೋಗೋಕ್ಕೂ ಕೂಡ ಒಳ್ಳೆಯ ಅನುಕೂಲ ಆಗಿರ್ತದೆ. ನಿಮ್ಮೆಲ್ಲರ ಒಂದು ಅನುಕೂಲಕ್ಕಾಗಿಯೇ ಕೂಡ ಈ ಸಂಜೆ ಕಾರ್ಯಕ್ರಮನ ಇಟ್ಕೊಂಡಿದ್ದಾರೆ. ಯಾಕೆ ಅಂತಂತಂದ್ರೆ ಎಲ್ಲರೂ ಒಂದು ಏನು ಬಸವಣ್ಣನ ಆಶಯದಂತೆ ಏನು ಕಾಯಕವೇ ಕೈಲಾಸ ಎಂಬ ನಾಣ್ಣುಡಿಯಂತೆ ತಾವೆಲ್ಲರೂ ಕಾಯಕದಲ್ಲಿ ನಿರತಾಗಿ, ಯಾಕೆಂತಂದ್ರೆ ಎಲ್ಲರೂ ಕೂಡ ರೈತಾಪಿ ಬಂಧುಗಳು, ಹಸುವನ್ನ ಸಾಕಿರುವಂತವ್ರು, ಮತ್ತೆ ಏನು ವೃತ್ತಿ ಜೀವನದಲ್ಲಿ ರೇಷ್ಮೆಯನ್ನ ಮಾಡಿರುವಂತವರು, ತಮ್ಮ ಎಲ್ಲಾ ಒಂದು ರೈತಾಪಿ ವರ್ಗದ ಕೆಲಸಗಳನ್ನ ಇಟ್ಟು ಎಲ್ಲ ಮುಗಿದ ಮೇಲೆ ಒಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿ ಅನ್ನೋ ಒಂದು ಉದ್ದೇಶದಿಂದ ಸಂಜೆ ಕಾರ್ಯಕ್ರಮಗಳನ್ನು ಇಟ್ಕೊಂಡು ಬರ್ತಾ ಇದ್ದಾರೆ. ಹೆಚ್ಚಿನ ರೀತಿಯಲ್ಲಿ ನೀವೆಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಇವತ್ತೇನ್ ನೀವೆಲ್ಲರೂ ಬಂದಿದ್ದೀರಿ, ಇವತ್ತು ನೀವೆಲ್ಲರೂ ಏನಾಗಿದ್ದೀರಿ ಅಂತಂದ್ರೆ ಯಾವಾಗಲೇ ಇಂದಿನ ದಿನಗಳಲ್ಲಿ ನೋಡಿದಷ್ಟು ಜನಸಂಖ್ಯೆ ಕಮ್ಮಿ ಆಗ್ತಾ ಇದೆ, ಹೆಣ್ಮಕ್ಳು ಜಾಸ್ತಿ ಬರ್ತಾ ಇದ್ರು ಎಲ್ಲರಿಗಿಂತ. ಇಲ್ಲಿ ಇವತ್ತು ಹೆಣ್ಮಕ್ಳುಗಳೇ ಕಾಣಿಸ್ತಾ ಇಲ್ಲ. ಇವತ್ತು ಇಷ್ಟೊಂದು ನಲವತ್ತೆಂಟು ನೂರ ನಲವತ್ತೆಂಟು ಕಾರ್ಯಕ್ರಮ ಮಾಡ್ಕೊಡ್ತಾ ಇರೋದು ಅವ್ರು ಎಷ್ಟು ಶ್ರಮ ಪಟ್ಟಿರ್ಬೋದು. ಒಂದು ಬಸವ ತತ್ವವನ್ನ, ಒಂದು ಬಸವ ಮಾರ್ಗವನ್ನ ಜನಗಳಿಗೆ ಅದು ಹೆಸರನ್ನೇ ನಾವು ಕೇಳ್ಕೋಬೇಕು. ಮನೆ ಮನೆಗೆ ಸೌಹಾರ್ದ ಬಸವ ಜ್ಯೋತಿಯನ್ನ ಹಚ್ಚಬೇಕು ಅನ್ನೋ ಒಂದು ಮನದ ಆಸೆಯಿಂದ ನಾಗರಾಜರು ಅವರು ಶ್ರಮ ಪಟ್ಟ ಮಾಡ್ಕೊಂಡು ಬರ್ತಾ ಇದ್ದಾರೆ. ಯಾಕಪ್ಪ ಅಂದ್ರೆ ಮನುಷ್ಯನಲ್ಲಿ ಸೇವೆ ಅನ್ನೋದು ಮುಖ್ಯ. ಮೊದಲು ಸೇವೆ ಮಾಡ್ಕೊಂಡು ಬರ್ಬೇಕು. ಏಕೆಂತಂದ್ರೆ ಜೀವನ ಅನ್ನೋದು ನಶ್ವರವಾಗಿರ್ತದೆ, ಯಾವತ್ತೂ ಕೂಡ ಜೀವನ ನಶ್ವರ. ಆ ಜೀವಿತ ಅವಧಿಯಲ್ಲಿ ನಾವು ಏನು ಸೇವೆ ಸತ್ಕಾರ್ಯ ಏನ್ ಮಾಡ್ಕೊಂಡ್ ಬರ್ತೀವಿ ಅದು ನಮ್ಮನ್ನ ಕಾಪಾಡ್ತದೆ. ಇವತ್ತು ಬಸವಣ್ಣನವರ ಒಂದು ಏನು ಹನ್ನೆರಡನೇ ಶತಮಾನದಲ್ಲಿ ಒಂದು ಚಿಂತನೆ ಏನಿತ್ತು ಅದೆಲ್ಲವನ್ನು ಮೈಗೂಡಿಸ್ಕೊಂಡ್ ಬರ್ಬೇಕು ಅನ್ನೋದು ಈ ಒಂದು ಒಂದು ಸಂಸ್ಥೆ ಮಾಡ್ಕೊಂಡು ಹೇಗಿದ್ದೇವೆ. ಮೊದಲಿಗೆ ನಮಗೆಲ್ಲರಿಗೂ ಬೇಕಾಗಿರುವಂತದ್ದು ಸಮಯ ಪ್ರಜ್ಞೆ. ಯಾಕಪ್ಪ ಅಂತಂದ್ರೆ ಇದರಲ್ಲಿ ಸಮಯ ಒಂದು ಆರೂವರೆ ಅಷ್ಟೊತ್ತಿಗೆ ಅಂತ ಹೇಳಿರ್ತಾರೆ. ಅಟ್ಲೀಸ್ಟ್ ಆರೂವರೆ ಅಂತ ಅಂದ್ರೆ ನೀವು ಏಳು ಗಂಟೆಗಾದ್ರೂ ಬಂದ್ರೆ ನಿಮ್ಗೆ ವಾಪಸ್ಸು ಮನೆಗೆ ಹೋಗೋಕ್ಕೂ ಕೂಡ ಒಳ್ಳೆಯ ಅನುಕೂಲ ಆಗಿರುತ್ತದೆ. ನಿಮ್ಮೆಲ್ಲರ ಒಂದು ಅನುಕೂಲಕ್ಕಾಗಿಯೇ ಕೂಡ ಈ ಸಂಜೆ ಕಾರ್ಯಕ್ರಮನ ಇಟ್ಕೊಂಡಿದ್ದಾರೆ. ಯಾಕೆ ಅಂತಂತಂದ್ರೆ ಎಲ್ಲರೂ ಒಂದು ಏನು ಬಸವಣ್ಣನ ಆಶಯದಂತೆ ಏನು ಕಾಯಕವೇ ಕೈಲಾಸ ಎಂಬ ನಾಣ್ಣುಡಿಯಂತೆ ತಾವೆಲ್ಲರೂ ಕಾಯಕದಲ್ಲಿ ನಿರತಾಗಿ, ಯಾಕೆಂತಂದ್ರೆ ಎಲ್ಲರೂ ಕೂಡ ರೈತಾಪಿ ಬಂಧುಗಳು, ಹಸುವನ್ನ ಸಾಕಿರುವಂತವ್ರು, ಮತ್ತೆ ಏನು ವೃತ್ತಿ ಜೀವನದಲ್ಲಿ ರೇಷ್ಮೆಯನ್ನ ಮಾಡಿರುವಂತವರು, ತಮ್ಮ ಎಲ್ಲ ಒಂದು ರೈತಾಪಿ ವರ್ಗದ ಕೆಲಸಗಳನ್ನ ಇಟ್ಟು ಎಲ್ಲ ಮುಗಿದ ಮೇಲೆ ಒಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿ ಅನ್ನೋ ಒಂದು ಉದ್ದೇಶದಿಂದ ಸಂಜೆ ಕಾರ್ಯಕ್ರಮಗಳನ್ನ ಇಟ್ಕೊಂಡು ಬರ್ತಾ ಇದ್ದಾರೆ. ಹೆಚ್ಚಿನ ರೀತಿಯಲ್ಲಿ ನೀವೆಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಇವತ್ತೇನ್ ನೀವೆಲ್ಲರೂ ಬಂದಿದ್ದೀರಿ, ಇವತ್ತು ನೀವೆಲ್ಲರೂ ಏನಾಗಿದ್ದೀರಿ ಅಂತಂದ್ರೆ ಯಾವಾಗಲೇ.
ಮತ್ತು ಬಸವಾದಿ ಶರಣರ ತತ್ವ ಆದರ್ಶನವನ್ನ ನಾವಿಲ್ಲಿ ಆಯ್ಕೆ ಮಾಡ್ಕೊಂಡಿದ್ದೀವಿ ಅನ್ನೋದಕ್ಕೆ ನಾವು ಕಳೆದ ನೂರ ನಲವತ್ತೇಳು ತಿಂಗಳಿಂದ ನಾವು ಹೇಳ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ಈ ಒಂದು ನೂರ ನಲವತ್ತೆಂಟನೇ ಕಾರ್ಯಕ್ರಮದಲ್ಲಿ ಬಸವಾದಿ ಶರಣರು ಅಂತ ನಾವು ಕರಿತೀವಿ. ಹಾಗಾದ್ರೆ ಶರಣರು ಯಾರಪ್ಪ? ಶರಣರು ಅಂದ್ರೆ ಯಾರು? ಅದರ ನಿಜವಾದ ಅರ್ಥ ಏನು ಅನ್ನೋದನ್ನ ನಾವು ಸ್ವಲ್ಪ ಇಲ್ಲಿ ಅರ್ಥ ಮಾಡ್ಕೋಬೇಕಾಗಿದೆ. ನಮ್ಮ ಬಸವಾದಿ ಶರಣರು ಶರಣರು ಅಂತ ಯಾರನ್ನ ಕರೆದಿದ್ದಾರೆ ಅಂದ್ರೆ, ಸಾಯುವ ಮುನ್ನ ತನ್ನನ್ನು ತಾನು ಅರಿದವನು ಶರಣ. ಸಾಯುವ ಮುನ್ನ ತನ್ನನ್ನು ತಾನು ಅರಿದವನು ಶರಣ. ಇದ್ದುದರಲ್ಲಿ ಸಂತೃಪ್ತಿ ಆದವನೇ ಶರಣ. ಇದ್ದುದ್ದೇ ಇವತ್ತು ನಮ್ಗೇನಪ್ಪ ಅನ್ನ ಸಾರಿತ್ತ ಸಂತೋಷ, ಬರೀ ಅಂಬಲಿ ಇತ್ತ ಸಂತೋಷ, ಇದ್ದುದ್ರಲ್ಲಿ ಸಂತೋಷ. ಫ್ರಿಡ್ಜ್ ಇಲ್ವಾ? ಮತ್ತು ಬಸವಾದಿ ಶರಣರ ತತ್ವ ಆದರ್ಶನವನ್ನ ನಾವಿಲ್ಲಿ ಆಯ್ಕೆ ಮಾಡ್ಕೊಂಡಿದ್ದೀವಿ ಅನ್ನೋದಕ್ಕೆ ನಾವು ಕಳೆದ ನೂರ ನಲವತ್ತೇಳು ತಿಂಗಳಿಂದ ನಾವು ಹೇಳ್ಕೊಂಡು ಬರ್ತಾ ಇದೀವಿ. ಅದೇ ರೀತಿ ಈ ಒಂದು ನೂರ ನಲವತ್ತೆಂಟನೇ ಕಾರ್ಯಕ್ರಮದಲ್ಲಿ ಬಸವಾದಿ ಶರಣರು ಅಂತ ನಾವು ಕರಿತೀವಿ. ಹಾಗಾದ್ರೆ ಶರಣರು ಯಾರಪ್ಪ? ಶರಣರು ಅಂದ್ರೆ ಯಾರು? ಅದರ ನಿಜವಾದ ಅರ್ಥ ಏನು ಅನ್ನೋದನ್ನ ನಾವು ಸ್ವಲ್ಪ ಇಲ್ಲಿ ಅರ್ಥ ಮಾಡ್ಕೋಬೇಕಾಗಿದೆ. ನಮ್ಮ ಬಸವಾದಿ ಶರಣರು ಶರಣರು ಅಂತ ಯಾರನ್ನ ಕರೀತಾರೆ ಅಂದ್ರೆ, ಸಾಯುವ ಮುನ್ನ ತನ್ನನ್ನು ತಾನು ಅರಿದವನು ಶರಣ. ಸಾಯುವ ಮುನ್ನ ತನ್ನನ್ನು ತಾನು ಅರಿದವನು ಶರಣ. ಇದ್ದುದರಲ್ಲಿ ಸಂತೃಪ್ತಿ ಆದವನೇ ಶರಣ. ಇದ್ದುದ್ದೇ ಇವತ್ತು ನಮ್ಗೇನಪ್ಪ ಅನ್ನ ಸಾರಿತ್ತ ಸಂತೋಷ, ಬರೀ ಅಂಬಲಿ ಇತ್ತ ಸಂತೋಷ, ಇದ್ದುದ್ರಲ್ಲಿ ಸಂತೋಷ. ಫ್ರಿಡ್ಜ್ ಇಲ್ವಾ?
ಹಂಚಿಕೊಳ್ಳೋದ್ರ ಮುಖಾಂತರ ಶರಣರ ನಮ್ಮನ್ನು ನೋಡಿದ್ರೆ ಎಷ್ಟೋ ಸಲ ಕೆಲವು ಸಲ ಆ, ಅವರ ನಡೆನುಡಿಗಳಿಂದಲೇ ಇಲ್ಲಪ್ಪ ಇವರು ಶರಣರಿರ್ಬೋದು, ಇಲ್ಲ ಬಸವ ಧರ್ಮದವರು ಇರಬೇಕು ಅನ್ನೋ ಅಷ್ಟರ ಮಟ್ಟಿಗೆ ನಮ್ಮ ಧರ್ಮ ನಮಗೆ ಬೆನ್ನೆಲುಬಾಗಿ ನಿಂತಿದೆ. ಆದ್ರೆ ಅ- ಅದನ್ನ ಇವತ್ತು ನಾವು ಅಳವಡಿಸಿಕೊಳ್ಳದೆ ಆ, ಇವತ್ತು ಏನಾಗಿದೆಯಪ್ಪ ಅಂತಂದ್ರೆ, ಒಂದು ರೀತಿ ಎಲ್ಲೋ ಸಮಾಜ ಎಲ್ಲೋ ಯಾವುದೋ ಆಸೆಗಳಿಗೆ, ಆಮಿಷಗಳಿಗೆ ಅಥವಾ ಬೇರೆ ಇನ್ಯಾವುದೋ ಕನಸುಗಳಿಗೆ ಒಡ್ಡಿಕೊಳ್ತಾ ನಮ್ಮ ಧರ್ಮವನ್ನ, ನಮ್ಮ ಬಸವ ಸಂಸ್ಕೃತಿಯನ್ನು ಮರೀತಕ್ಕಂಥ ದಿಸೆಯಲ್ಲಿ ಇದು ಒಂದು ರೀತಿಯಲ್ಲಿ ಎಷ್ಟೋ ಈ ಸಂಜೆ ಆದ ತಕ್ಷಣ ಸೂರ್ಯ ಮೂಡ್ತಾ ಇರ್ತಕ್ಕಂಥ ಮುಳುಗ್ತಾ ಇರ್ತಕ್ಕಂಥ ಸಮಯದಲ್ಲಿ ತುಂಬಾ ನೊಂದ್ಕೊಂಡು ಮುಳುಗ್ತಾ ಇರ್ತಾನಂತೆ. ಯಾಕಪ್ಪ ಅಂತಂದ್ರೆ, ನಾನು ಮುಳುಗಿದ್ರೆ ನಂತರ ಬೆಳಕನ್ನ ಕೊಡ್ತಕ್ಕಂಥವ್ರು ಯಾರು ಅನ್ನೋ ಹೊತ್ತಲ್ಲಿ ಈ ದೀಪ ಹೇಳ್ತದಂತೆ, ನಾನಿದ್ದೇನೆ, ನಾನು ಬೆಳಕು ಕೊಡ್ತೇನೆ ಅನ್ನೋ ಹಾಗೆ. ಸುಮಾರು ಹನ್ನೆರಡನೇ ಶತಮಾನ ಹನ್ನೆರಡನೇ ಶತಮಾನದ ಈ ವಚನ ಸಾಹಿತ್ಯ ಅಂತಕ್ಕಂಥದ್ದು ಏನಿದೆ, ಹನ್ನೆರಡನೇ ಶತಮಾನದ ಒಂದು ಬಸವ ಧರ್ಮದ ಯುಗ ಅಂತಕ್ಕಂಥದ್ದು ಏನಿದೆ, ಇಪ್ಪತ್ತೊಂದಲ್ಲ ಇನ್ನು ಐವತ್ತೊಂದು ಶತಮಾನಗಳು ಕಳೆದರೂ ಕೂಡ ಇವತ್ತು ಎಲ್ಲ ಸಮಾಜವನ್ನ, ಜಾತಿಯನ್ನ, ಭಾಷೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.